ಉತ್ತರ ಪ್ರದೇಶದ ಒಂದು ಸಣ್ಣ ಹಳ್ಳಿಯಲ್ಲಿ ಬಡ ಆದರೆ ಗೌರವಾನ್ವಿತ ಕುಟುಂಬ ವಾಸಿಸುತ್ತಿತ್ತು. ಅವರಲ್ಲಿ ಯಮುನಾದೇವಿ, ಅವರ ಮಗ ರಾಮು ಮತ್ತು ಸೊಸೆ ರಾಧಾ ಇದ್ದರು. ರಾಮು ಕೂಲಿ ಕೆಲಸ ಮಾಡುತ್ತಿದ್ದರು. ಅವರಿಗೆ ಒಂದು ಸಣ್ಣ ಜಮೀನಿತ್ತು. ಆದರೆ ಅದು ತುಂಬ ಚಿಕ್ಕದಾಗಿದ್ದು ಅದು ದಿನಕ್ಕೆ ಎರಡು ಊಟ ಮಾತ್ರ ಒದಗಿಸುತ್ತಿತ್ತು. ರಾಮು ಆಗಾಗ್ಗೆ ಕೆಲಸ ಮಾಡಲು ನಗರಕ್ಕೆ ಹೋಗಬೇಕಾಗಿತ್ತು ಮತ್ತು ಕೆಲವೊಮ್ಮೆ ಮನೆಯ ದವಸ ಧಾನ್ಯ ಖಾಲಿಯಾಗುತ್ತಿತ್ತು.
ಓ ರಾಧಾ, ಒಬ್ಬ ಮಹಿಳೆಯಾಗಿ ನೀನು ಮನೆಯಲ್ಲಿಯೇ ಕುಳಿತುಕೊಳ್ಳುತ್ತೀಯಾ? ಬೇರೆಯವರ ಮನೆಯ ಸೊಸೆಯಂದಿರನ್ನು ನೋಡು, ಅವರು ಹೇಗೆ ಮನೆಯ ಖರ್ಚನ್ನು ನಿಭಾಯಿಸಿಕೊಂಡು ಹೋಗುತ್ತಾರೆ ಎಂದು.
ರಾಧಾ ಯಾವಾಗಲೂ ತಾಳ್ಮೆಯಿಂದ ಉತ್ತರಿಸುತ್ತಿದ್ದಳು.
ಅಮ್ಮ, ನಾನು ಯಾವ ಕೆಲಸ ಮಾಡುವುದಕ್ಕಾದರೂ ಸಿದ್ಧ. ನನಗೆ ನಿಮ್ಮ ಆದೇಶಗಳನ್ನು ನೀಡಿ.
ನೀನು ಏನು ಮಾಡಬಹುದು? ತಿನ್ನುವುದು ಮತ್ತು ಅಳುವುದು ಬಿಟ್ಟು ನನಗೆ ಬೇರೇನೂ ತಿಳಿದಿಲ್ಲ.
ಈ ಮಾತುಗಳು ರಾಧಾಳ ಹೃದಯವನ್ನು ನೋಯಿಸಿದವು. ಆದರೆ ಅವಳು ಮೌನವಾಗಿದ್ದಳು. ಒಂದು ದಿನ ಮನೆಯಲ್ಲಿ ಒಂದು ಹಿಟ್ಟಿನ ಕಣವೂ ಉಳಿಯದ ಸಮಯ ಬಂದಿತು. ರಾಮು ನಗರಕ್ಕೆ ಹೋಗಿದ್ದನು ಮತ್ತು ಐದು ದಿನಗಳಲ್ಲಿ ಹಿಂತಿರುಗಬೇಕಿತ್ತು. ಯಮುನಾದೇವಿ ಕೋಪದಿಂದ,
ನೋಡು ರಾಧಾ, ನೀನು ಇಂದು ಆಹಾರ ವ್ಯವಸ್ಥೆ ಮಾಡದಿದ್ದರೆ ಈ ಮನೆಯಲ್ಲಿ ನಿನಗೆ ಸ್ಥಾನವಿಲ್ಲ ಎಂದು ಅರ್ಥ ಮಾಡಿಕೊ.
ಇದನ್ನು ಕೇಳಿದ ರಾಧಾ ತನ್ನ ಕೈಯಲ್ಲಿ ಕೊಡಲಿ ಹಿಡಿದುಕೊಂಡು ಹತ್ತಿರದ ಕಾಡಿಗೆ ಹೊರಟಳು.
ನಾನು ಏನಾದರೂ ಮಾಡಬೇಕು, ಇಲ್ಲವೆಂದರೆ ನನ್ನ ಗಂಡ ಬರುವವರೆಗೂ ನಮಗೆ ತಿನ್ನಲು ಆಹಾರವಿರುವುದಿಲ್ಲ.
ಅವಳು ಮರವನ್ನು ಕತ್ತರಿಸಿ ಮಾರುಕಟ್ಟೆಗೆ ಹಿಂತಿರುಗಿದಳು. ಆದರೆ ಅವಳಿಗೆ ಬಂದ ಹಣ ಚಿಕ್ಕದಾಗಿತ್ತು. ಆದರೆ ಅವಳ ಕಣ್ಣುಗಳು ಸಂತೋಷದಿಂದ ತುಂಬಿದ್ದವು. ಅವಳು ಹಣವನ್ನು ತನ್ನ ತಾಯಿಯ ಕೈಯಲ್ಲಿ ಇಟ್ಟಳು.
ಇಷ್ಟು ಕಡಿಮೆ ಹಣದಿಂದ ನೀನು ಏನು ಮಾಡಲು ಸಾಧ್ಯ?
ರಾಧಾ ಏನೂ ಹೇಳಲಿಲ್ಲ. ಈ ಸಣ್ಣ ಆರಂಭವು ಒಂದು ದೊಡ್ಡ ಹಾದಿಗೆ ಮೊದಲ ಹೆಜ್ಜೆ ಮಾತ್ರ ಎಂದು ಅವಳು ತಿಳಿದಿದ್ದಳು. ಸಮಯ ಕಳೆದು ಹೋಯಿತು. ರಾಧಾ ಪ್ರತಿದಿನ ಕಾಡಿಗೆ ಹೋಗುತ್ತಿದ್ದಳು. ಮರವನ್ನು ಕತ್ತರಿಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದ್ದಳು ಮತ್ತು ಕ್ರಮೇಣ ಮನೆಯ ಖರ್ಚುಗಳನ್ನು ಪೂರೈಸಲು ಪ್ರಾರಂಭಿಸಿದಳು. ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು.
ನೋಡಿ, ಅವಳು ಎಂತಹ ಶ್ರಮಶೀಲ ಸೊಸೆ! ಈ ದಿನಗಳಲ್ಲಿ ಅಂಥ ಸೊಸೆ ಎಲ್ಲಿ ಸಿಗುತ್ತಾಳೆ?
ಆದರೆ ಕೆಲವರು ಅವಳನ್ನು ಗೇಲಿ ಮಾಡಿದರು.
ಓ, ರಾಮುವಿನ ಹೆಂಡತಿ ಗಂಡು ಮಕ್ಕಳಂತೆ ಕಾಡಿಗೆ ಹೋಗಿ ಮರ ಕಡಿಯುತ್ತಿದ್ದಾಳೆ.
ಎಂದು ಹೀಯಾಳಿಸುತ್ತಿದ್ದರು. ರಾಮು ನಗರದಿಂದ ಹಿಂತಿರುಗಿ ಮನೆಗೆ ಬಂದು ತನ್ನ ಹೆಂಡತಿಯ ಕೈಗಳ ಮೇಲಿನ ಗುಳ್ಳೆಗಳನ್ನು ನೋಡಿದಾಗ ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. ರಾಧಾ ಮುಗುಳ್ನಗುತ್ತಾ,
ನಾನು ಕಷ್ಟಪಟ್ಟು ಕೆಲಸ ಮಾಡದಿದ್ದರೆ ಅತ್ತಿಯಮ್ಮ ಹಸಿವಿನಿಂದ ಇರುತ್ತಿದ್ದಳು ಮತ್ತು ನೀನು ನನ್ನ ಬಗ್ಗೆ ಚಿಂತೆ ಮಾಡುತ್ತಿದ್ದೆ.
ಎಂದು ಹೇಳಿದಳು. ರಾಮುವಿನ ಮನಸ್ಸು ಉಕ್ಕಿ ಹರಿಯಿತು. ಆದರೆ ಯಮುನಾದೇವಿ ಇನ್ನೂ ತನ್ನ ಸೊಸೆಯಿಂದ ತೃಪ್ತಲಾಗಿರಲಿಲ್ಲ. ಅವಳು ಆಗಾಗ್ಗೆ ಹೇಳುತ್ತಿದ್ದನು.
ಮರ ಮಾರಾಟ ಮಾಡುವುದರಿಂದ ಮನೆ ನಡೆಯುವುದಿಲ್ಲ. ಇದೆಲ್ಲವೂ ಸ್ವಲ್ಪ ದಿನಗಳವರೆಗೆ ಅಷ್ಟೇ ನಡೆಯುವುದು.
ಒಂದು ದಿನ ಒಂದು ಜಾತ್ರೆಯಲ್ಲಿ ಮರಕ್ಕೆ ಹೆಚ್ಚಿನ ಬೇಡಿಕೆಯಿತ್ತು. ಲಕ್ಷ್ಮಿ ಕಷ್ಟಪಟ್ಟು ಕೆಲ್ಸ ಮಾಡಿ ಉತ್ತಮ ಪ್ರಮಾಣದ ಮರವನ್ನು ಮಾರಿದಳು. ಆ ದಿನ ಅವಳು ಒಂದು ವಾರದ ಪೂರ್ಣ ಮನೆಗೆ ಬೇಕಾದ ದವಸ ಧಾನ್ಯಗಳನ್ನು ತಂದುಕೊಳ್ಳುವಷ್ಟು ಹಣವನ್ನು ಸಂಪಾದಿಸಿದಳು. ರಾಮು ಸಂತೋಷಪಟ್ಟನು. ಆದರೆ ಯಮುನಾದೇವಿ ಮತ್ತೆ ಹೇಳುತ್ತಾಳೆ,
ಇಂದು ನಿಮ್ಮ ಬಳಿ ಹಣವಿದ್ದರೆ ನಾಳೆ ನಾವು ಮತ್ತೆ ಖಾಲಿಯಾಗುತ್ತೇವೆ.
ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತಾ ಹೋಗ್ತವೆ. ಒಂದು ದಿನ ರಾಧಾ ಯಮುನಾದೇವಿಗೆ ಹೇಳ್ತಾಳೆ,
ತಾಯಿ, ನನ್ನ ಕಠಿಣ ಪರಿಶ್ರಮವು ನಿಮಗೆ ನಾಚಿಕೆಯನ್ನುಂಟು ಮಾಡಿದರೆ ಅದು ನನ್ನ ಅದೃಷ್ಟ. ಆದರೆ ಕಠಿಣ ಪರಿಶ್ರಮವು ಈ ಮನೆಯನ್ನು ಉದ್ಧಾರ ಮಾಡುತ್ತದೆ ಎಂದು ನನಗೆ ತಿಳಿದಿದೆ. ಕಠಿಣ ಪರಿಶ್ರಮ ಮತ್ತು ತಾಳ್ಮೆಗಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ. ಮಹಿಳೆಗೆ ಧೈರ್ಯವಿದ್ದರೆ ಅವಳು ಇಡೀ ಕುಟುಂಬಕ್ಕೆ ಆಧಾರವಾಗಬಹುದು.
ಎಂದು ರಾಧಾ ತನ್ನ ಅತ್ತಿಗೆ ತಿಳಿಸಿ ಹೇಳುತ್ತಾಳೆ. ಈ ಕಥೆ ಇಷ್ಟವಾದರೆ ಎನ್ಎನ್ ಹಳ್ಳಿಕತೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.